ನಮಸ್ಕಾರ. ಕಳೆದು ಹೋದ ವ್ಯಕ್ತಿಗಳು ವಾಪಸ್ ಸಿಗುವುದಕ್ಕೆ, ಕಳೆದು ಹೋದ ವಸ್ತುಗಳು ಯಾವುದೇ ವಸ್ತುಗಳಾಗಿರ್ಬೋದು ವಾಪಸ್ ಸಿಗುವುದಕ್ಕೆ, ಮತ್ತು ನಿಮ್ಮ ಮನೆಯಲ್ಲಿ ಕಳ್ಳತನಗಳಾಗ್ಬಿಟ್ಟಿರುತ್ತೆ, ಅಂಗಡಿಗಳಲ್ಲೋ ವ್ಯಾಪಾರ ಮಾಡೋ ಸ್ಥಳದಲ್ಲೋ ಮನೆಯಲ್ಲಿ ಕಳ್ಳತನ ಆಗಿರುವ ದುಡ್ಡು ಆಗಿರ್ಬೋದು, ಬಂಗಾರಗಳಾಗಿರ್ಬೋದು, ಏನೇ ಆಗಿರ್ಬೋದು, ನಿಮಗೆ ವಾಪಸ್ ಸಿಗುವುದಕ್ಕೆ ಪರಿಹಾರ. ವಿಡಿಯೋನ ಪೂರ್ತಿ ನೋಡಿದರೆ ಮಾತ್ರ ಗೊತ್ತಾಗುತ್ತೆ. ಮೊದಲು ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಇವಾಗ ಯಾವುದೋ ಒಂದು ಮನೆ ಒಳಗಡೆ ವಸ್ತುಗಳು ಕಳೆದೋಗ್ಬಿಟ್ಟಿರುತ್ತವೆ, ಮಿಸ್ ಆಗಿ ಇಟ್ಬಿಟ್ಟಿರ್ತೀರ ವಸ್ತುಗಳು, ಯಾವುದೇ ವಸ್ತುಗಳಾಗಿರ್ಬೋದು. ಮತ್ತು ಈ ವ್ಯಕ್ತಿಗಳು ಮನೆ ಒಳಗಡೆನೆ ತಂದೆನೋ, ವಯಸ್ಸಾಗಿರುತ್ತೆ ತಂದೆನೋ ತಾಯಿನೋ ಅಜ್ಜನೋ ಅಜ್ಜಿನೋ ತಾತನೋ ಅಜ್ಜಿನೋ ಅಣ್ಣನೋ ತಮ್ಮನೋ ಅಕ್ಕನೋ ತಂಗಿನೋ ಗಂಡನೋ ಹೆಂಡ್ತಿನೋ ಮಕ್ಕಳು ಮಾಮುಗಳು ಚಿಕ್ಕಪ್ಪಗಳು ದೊಡ್ಡಪ್ಪಗಳು ಯಾರೋ ಇರ್ತಾರೆ ಮನೆ ಒಳಗಡೆ. ಸಡನ್ನಾಗಿ ಮಿಸ್ ಆಗಿಬಿಡ್ತಾರೆ. ಜಾತ್ರೆಗೆ ಹೋದಾಗ ಮಿಸ್ ಆಗಿಬಿಡ್ತಾರೆ, ಅಥವಾ ಬೇರೆ ಊರಿಗೆ ಹೋದಾಗ ಮಿಸ್ ಆಗಿಬಿಡ್ತಾರೆ. ಎಲ್ಲೋ ಮನೆಯಲ್ಲಿ ಮನಸ್ತಾಪಗಳು ಮಾಡ್ಕೊಂಡು ಏನೋ ಅಂದಿರ್ತೀರ, ಬೈದಿರ್ತೀರ, ಜಗಳ ಆಡಿರ್ತೀರ, ಏನೋ ಮನಸ್ತಾಪ ಮಾಡ್ಕೊಂಡು ಮನೆ ಬಿಟ್ಟು ಹೋಗ್ಬಿಟ್ಟಿರ್ತಾರೆ. ಎಲ್ಲಿದ್ದಾರೆ ಅವರು? ಎಲ್ಲಿ ಸಿಗ್ತಾರೆ? ಯಾವ ದಿಕ್ಕಲ್ಲಿ ಸಿಗ್ತಾರೆ? ಪೂರ್ವ ದಿಕ್ಕಲ್ಲಿ ಸಿಗ್ತಾರೋ, ದಕ್ಷಿಣ ದಿಕ್ಕಲ್ಲಿ ಸಿಗ್ತಾರೋ, ಪಶ್ಚಿಮ ದಿಕ್ಕಲ್ಲಿ ಸಿಗ್ತಾರೋ, ಉತ್ತರ ದಿಕ್ಕಲ್ಲಿ ಸಿಗ್ತಾರೋ ಅಂತ ವಿಚಾರ ಮಾಡ್ತಾ ಇರ್ತೀರ ಅಲ್ವಾ? ಇನ್ನು ಕಳ್ಳತನಗಳಾಗೋಗ್ಬಿಟ್ಟಿರ್ತವೆ ಮನೆ ಒಳಗಡೆ, ಅಂಗಡಿನೋ ವ್ಯಾಪಾರ ಮಾಡೋ ಸ್ಥಳದಲ್ಲೋ ಮನೆಯಲ್ಲೋ ಕಳ್ಳತನಗಳಾಗೋಗ್ಬಿಟ್ಟಿರ್ತವೆ. ದುಡ್ಡು ಬಂಗಾರಗಳೆಲ್ಲ ಒತ್ಕೊಂಡು ಹೋಗ್ಬಿಟ್ಟಿರ್ತಾರೆ. ಹಾಂ, ಅದು ವಾಪಸ್ ಬರುತ್ತಾ ನಮಗೆ ಅನ್ನೋದೊಂದು ಯಕ್ಷ ಪ್ರಶ್ನೆ ನಿಮಗೆ ನೋಡ್ತಾ ಇರ್ತೀರ. ಯೂಟ್ಯೂಬ್ಗಳಲ್ಲೆಲ್ಲ ತೆಗೆದು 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 ವೀಡಿಯೋಗಳೇನೇನೋ ಇದಾವ, ಏನಾದರೂ ಸಿಗ್ತಾವ ಪರಿಹಾರ ಇದಕ್ಕೆ ಅಂತಂದ್ಬಿಟ್ಟು ಸರ್ಚ್ ಮಾಡ್ತಾ ಇರ್ತೀರ ನೀವು, ಕರೆಕ್ಟು ತಾನೇ? ಅದಕ್ಕೆ ಏನು ಮಾಡಬೇಕಪ್ಪ ಅಂತ ಹೇಳ್ತಾ ಹೋಗ್ತೀನಿ. ಮೊದಲು ಈ ಕಳೆದೋಗಿರೋ ವಸ್ತುಗಳು ಯಾವುದೇ ಆಗಿರ್ಬೋದು, ಹಾಂ, ಕಳೆದೋಗಿರೋ ದುಡ್ಡು, ಬಂಗಾರ, ಮೊಬೈಲು, ಕಾರುಗಳು, ಟೂ ವೀಲರ್ ಸ್ಕೂಟ್ರುಗಳಾಗ್ಬೋದು, ಕಾರುಗಳಾಗ್ಬೋದು, ಕಳೆದೋಗಿರೋ ವ್ಯಕ್ತಿಗಳಾಗ್ಬೋದು, ಮಿಸ್ಸಿಂಗ್ ಆಗಿರೋ ವ್ಯಕ್ತಿಗಳಾಗಿರ್ಬೋದು. ಆಗಿದ್ದರೆ ನೀವೇನು ಮಾಡಬೇಕಪ್ಪ ಅಂತಂದರೆ, ಈ ಅವ್ರದ್ದೊಂದು ಫೋಟೋ, ವ್ಯಕ್ತಿಯ ಫೋಟೋ ಅಥವಾ ಕಳೆದೋಗಿರೋ ವಸ್ತುಗಳದ್ದು ಫೋಟೋ ಏನಾದರೂ ಇದ್ದರೆ ಆ ಫೋಟೋ ಕೈನಲ್ಲಿ ಇಟ್ಕೊಂಡ್ಬಿಟ್ಟು ಪೂರ್ವಕ್ಕೆ ಮನೆ ಒಳಗಡೆ ಕುತ್ಕೊಂಡು ಕಾರ್ತವೀರಾರ್ಜುನ ಮಂತ್ರ ಅಂತ ಬರುತ್ತೆ. ಕಾರ್ತವೀರಾರ್ಜುನ ಮಂತ್ರನ ಪಠಿಸ್ಬೇಕು ಇಪ್ಪತ್ತೊಂದು ಬಾರಿ ಪ್ರತಿದಿನ ಸಂಜೆ ಒಂದು ಐದರಿಂದ ಏಳು ಗಂಟೆ ಒಳಗಡೆ, ಪ್ರತಿದಿನ ಸಂಜೆ ಐದರಿಂದ ಏಳು ಗಂಟೆ ಒಳಗಡೆ ಆ ವ್ಯಕ್ತಿದು ಫೋಟೋನೋ ಆ ವಸ್ತುಗಳದ್ದು ಫೋಟೋನೋ ಇಟ್ಕೊಂಡು ನೀವು ಕಾರ್ತವೀರಾರ್ಜುನ ಮಂತ್ರ ಪಠಿಸ್ಬೇಕು ಇಪ್ಪತ್ತೊಂದು ಬಾರಿ. ಮತ್ತು ಎರಡನೇದು, ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡಬೇಕು. ಈ ಥರ ವಸ್ತುಗಳು ಕಳೆದೋಗಿದೆ, ಈ ಇಂಥ ಕಡೆ ಕಳ್ಳತನಗಳಾಗಿದೆ, ಇಂಥ ಮಿಸ್ಸಿಂಗ್ ಆಗಿದ್ದಾರೆ, ಮನೆ ಒಳಗಡೆ ಮಿಸ್ ಆಗಿದ್ದಾರೆ, ಕಳೆದೋಗಿದ್ದಾರೆ, ಎಲ್ಲೋ ಹೋಗಿದ್ವಿ ಮಿಸ್ ಆಗಿಬಿಟ್ರು ಅವರು, ವಸ್ತುಗಳು ಕಳೆದೋಗಿದ್ರೆ ಕಾರ್ ಆಗ್ಬೋದು, ಸ್ಕೂಟ್ರ್ ಆಗ್ಬೋದು, ಮೊಬೈಲ್ ಆಗ್ಬೋದು, ಲ್ಯಾಪ್ಟಾಪ್ ಆಗ್ಬೋದು, ದುಡ್ಡಾಗ್ಬೋದು, ಬಂಗಾರ ಆಗ್ಬೋದು, ವ್ಯಕ್ತಿಗಳೇ ಆಗ್ಬೋದು. ಹ್ಞೂ ಅಥವಾ ಸಪೋಸ್ ಮನೆಯಲ್ಲೇನ ಅಲ್ಲಿ ಮನೆಯಲ್ಲೇ ಏನೋ ಮಿಸ್ ಮಾಡಿಬಿಟ್ಟಿರ್ತೀರ, ಎಲ್ಲೋ ಇಟ್ಬಿಟ್ಟು ಗೊತ್ತಿರಲ್ಲ, ಕಳೆದೋಯ್ತು ಅಂದ್ಕೊಂಡ್ಬಿಟ್ಟಿರ್ತೀರ. ದುಡ್ಡಾಗ್ಬೋದು, ಬಂಗಾರ ಏನೇ ಆಗ್ಬೋದು. ಇದಕ್ಕೆ ಪರಿಹಾರ ಏನಪ್ಪ ಅಂತಂದರೆ ಅದರದ್ದೊಂದು ಫೋಟೋ ಇಟ್ಕೊಂಡು ಪ್ರತಿದಿನ ಸಂಜೆ ಐದರಿಂದ ಏಳು ಗಂಟೆ ಒಳಗಡೆ ಕಾರ್ತವೀರಾರ್ಜುನ ಮಂತ್ರ ಇಪ್ಪತ್ತೊಂದು ಬಾರಿ ಪಠಣೆ ಮಾಡಬೇಕು. ಎರಡನೇದೇನು ಮಾಡಬೇಕು, ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡಬೇಕು. ಅರ್ಥ ಆಯ್ತಾ? ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನಮಸ್ಕಾರ.